ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, ತುಂಬ ದಿನದಿಂದ ಬರೀ KAS ಪರೀಕ್ಷೆ ಬಗ್ಗೆನೇ ವಿಡಿಯೋ ಮಾಡ್ತಾ ಇದ್ದೀರಾ ಆ್ಯಂಡ್ ಈ ವಿಷಯದ ಬಗ್ಗೆನೇ ಜಾಸ್ತಿ ಮಹತ್ವ ಕೊಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ. ಕಾರಣ ಇಷ್ಟೇ, ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಈ ಒಂದು KAS ಮರುಪರೀಕ್ಷೆಯಲ್ಲಿ ಆಗಿರುವಂಥ ಅನ್ಯಾಯ ಕಣ್ಣು ಮುಂದೆ ಇದ್ದರೂ ಕೂಡ ನ್ಯಾಯ ಕೊಡೋದಕ್ಕೆ ಸರ್ಕಾರ ಮತ್ತು KPSC ಮೀನಾಮೇಷ ಎಣಿಸ್ತಾ ಇದೆ. ಸೊ ಎಲ್ಲಿವರೆಗೂ ಅವರು ಅದನ್ನು ಜಸ್ಟಿಸನ್ನು ಅವರಿಗೆ ಒದಗಿಸಲ್ವೋ ಅಲ್ಲಿವರೆಗೂ ನಾವು ಆ ವಿಚಾರವನ್ನು ಬಿಡೋದಿಲ್ಲ, ಖಂಡಿತವಾಗಿಯೂ ಬಿಡಬಾರ್ದು ಕೂಡ. ಸೊ ಅದರ ಜೊತೆ KPSCಯ ಕೆಲವೊಂದಿಷ್ಟು ವಿಷಯಗಳನ್ನು ಎಕ್ಸ್ಪೋಸ್ ಮಾಡ್ತಾ ಹೋಗುವಂಥದ್ದು ಕೂಡ ನನ್ನ ಕರ್ತವ್ಯ. ನಾನು ಅದನ್ನು ಮಾಡೇ ಮಾಡ್ತೀನಿ. ಯಾವುದೇ ವಿಷಯ ವಿನಾಕಾರಣ ಮಾತುಗಳು, ಬೇರೆ ಬೇರೆ ಬೆದರಿಕೆಗಳಿಗೆ ಎದುರುವಂಥ ಅಥವಾ ಆ ವಿಚಾರಗಳ ಬಗ್ಗೆ ತಲೆ ಕೊಡುವಂಥ ಆ ವ್ಯಕ್ತಿತ್ವ ನನ್ನದಲ್ಲ. ಸೊ ಅದಕ್ಕೆ ನಾನು ಅದಕ್ಕೆ ತಲೆ ಕೊಡೋದಕ್ಕೂ ಹೋಗೋದಿಲ್ಲ. ಸೊ ಇವತ್ತೊಂದು ಮತ್ತೊಂದು ಮುಖ್ಯವಾದಂಥ ವಿಷಯ KPSCಯ ಬಗ್ಗೆ. ಏನಪ್ಪ ಅದು ವಿಷಯ ಅಂತಂದರೆ, ಮಾನ್ಯ KPSCಯ ಚೇರ್ಮನ್ಗಳು ಆಯ್ಕೆಯಾಗಿರುವಂಥ ರೀತಿ, ಆ ಆಯ್ಕೆಯಾಗಿರುವಂಥ ಪ್ರಕ್ರಿಯೆ ಬಗ್ಗೆ ಒಂದಿಷ್ಟು ಮಾಹಿತಿ ಇದೆ. ಸೊ ಅದನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ತೀನಿ. KPSCಯಲ್ಲಿ ಯಾವುದೇ ಒಂದು ಪರೀಕ್ಷೆ ನಡೆದರೂ ಕೂಡ ಸ್ಕ್ಯಾಮ್ಗಳಾಗೋದು ಯಾಕೆ, ಯಾಕೆ ಪ್ರಾಮಾಣಿಕರ ಆಯ್ಕೆ ಆಗೋದಿಲ್ಲ ಅನ್ನೋದಕ್ಕೆ ಒಂದು ಕಾರಣ ಏನು ಅಂತಂದರೆ, ಅಲ್ಲಿರುವಂಥವ್ರು ಯಾರು ಕೂಡ ಪ್ರಾಮಾಣಿಕರಲ್ಲ. ಎಲ್ಲ ದೊಡ್ಡ ದೊಡ್ಡ ಭ್ರಷ್ಟ ತಿಮಿಂಗಲಗಳೇ ಅಲ್ಲಿ ಸೇರಿ ಹೋಗಿದೆ. ಅಂದಮೇಲೆ ಅದು ಹೆಂಗೆ ಪ್ರಾಮಾಣಿಕರು ಅಲ್ಲಿಗೆ ಆಯ್ಕೆ ಆಗೋದಕ್ಕೆ ಸಾಧ್ಯ ಆಗುತ್ತೆ? ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ, ಈ ಬಗ್ಗೆ ತುಂಬ ದಿನಗಳ ಹಿಂದೆನೇ ಒಂದು ವರದಿ ಬಂದಿತ್ತು ಪತ್ರಿಕೆಯಲ್ಲಿ. ಏನು ವಿಷಯ ಅಂತಂದರೆ, ನಮ್ಮ KPSCಯ ಮಾನ್ಯ ಅಧ್ಯಕ್ಷರು ನಿಯಮ ಉಲ್ಲಂಘಿಸಿ KPSC ಅಧ್ಯಕ್ಷರಾಗಿದ್ದಾರೆ. ಅದೆಂಗೆ, ಹೆಂಗೆ ನಿಯಮ ಉಲ್ಲಂಘಿಸಿದ್ರು, ಏನು ಅನ್ನೋದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಆದಂಥ ಒಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋ ಮೂಲಕ ಕೊಡ್ತೀನಿ. KAS ಸೇರಿದಂತೆ ಹಲವಾರು ಪರೀಕ್ಷೆಗಳು ನಡೆದಾಗ ನಮ್ಮ ರಾಜ್ಯದಲ್ಲಿ KPSC ಮೇಲೆ ಅನೇಕ ದೂರುಗಳು ಬರುತ್ತೆ. ಅದರಲ್ಲಿ ಮುಖ್ಯವಾಗಿ KPSC ಚೇರ್ಮನ್ರನ್ನ ಟಾರ್ಗೆಟ್ ಮಾಡಲಾಗುತ್ತೆ. ಟಾರ್ಗೆಟ್ ಮಾಡಲಾಗುತ್ತೆ ಅನ್ನೋದಕ್ಕಿಂತ ನೇರವಾಗಿ ಅವರೇ ಹೊಣೆಯನ್ನು ಹೊತ್ಕೊಳ್ಳೋ ರೀತಿ ಆ್ಯಂಡ್ ಅವರೇ ಇದಕ್ಕೆ ಹೊಣೆಗಾರರು ಅನ್ನೋ ರೀತಿ ಮಾತುಗಳು ಬರುತ್ತೆ. ಈ ಹಿಂದೆ ರಾಜ್ಯಪಾಲರಾಗಿದ್ದಂಥ ವಜುಭಾಯಿ ವಾಲಾ ಅವರ ಒಂದು ಸಮಯದಲ್ಲಿ ಏನು BJP ಸರ್ಕಾರ ಇತ್ತು, ಆಗ ಮಾನ್ಯ ಯಡಿಯೂರಪ್ಪ ಅವರ ಸರ್ಕಾರದ ಶಿಫಾರಸ್ಸಿನ ಮೇಲೆ 2019 ಆಗಸ್ಟ್ 31ರಂದು ಶಿವಶಂಕರಪ್ಪ ಸಾವ್ಕರ್ ಅವರನ್ನು ನಮ್ಮ ಭಾರತ ಸಂವಿಧಾನ 316ನೇ ಒಂದು ಏನಿದೆ ವಿಧಿಯ ಸೆಕ್ಷನ್ 1ರ ಪ್ರಕಾರ KPSC ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಗುತ್ತೆ. ಏನು ಹೇಳುತ್ತೆ ಈ 316ನೇ ಒಂದು ವಿಧಿ ಅಂದರೆ, ಯಾವುದೇ ರಾಜ್ಯ ಮತ್ತು ರಾಷ್ಟ್ರದ ಲೋಕಸೇವಾ ಆಯೋಗಗಳಿಗೆ ಸದಸ್ಯರನ್ನು ನೇಮಕ ಮಾಡುವಂಥ ಮತ್ತು ಅವರ ಅರ್ಹತೆಗಳು, ಕರ್ತವ್ಯಗಳ ಬಗ್ಗೆ ಇದು ತಿಳಿಸ್ಕೊಡುತ್ತೆ. ಸೊ ಇದರ ಅಡಿಯಲ್ಲಿ ಅವ್ರನ್ನ ಸದಸ್ಯರಾಗಿ 2019ರಲ್ಲಿ ಆಯ್ಕೆ ಮಾಡಲಾಗುತ್ತೆ. ಆನಂತರ 2021ರಲ್ಲಿ ಮತ್ತೆ ಅವರನ್ನು ಇದೇ ರಾಜ್ಯಪಾಲರ ಒಂದು ಶಿಫಾರಸ್ಸಿನ ಮೇಲೆ, ಇದೇ ಸರ್ಕಾರದ ಶಿಫಾರಸ್ಸಿನ ಮೇಲೆ KPSCಗೆ ಅಧಿಕೃತವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗುತ್ತೆ. ಸೊ ಈಗ ಆಯ್ಕೆ ಏನೋ ಆಗ್ಬಿಡ್ತಾರೆ, ಬಟ್ ಈ ಆಯ್ಕೆ ಪ್ರಕ್ರಿಯೆಯಲ್ಲಿ ಒಂದಿಷ್ಟು ರೂಲ್ಸ್ಗಳಿದೆ. KPSCಗೆ ಸದಸ್ಯರಾಗಿ ಆಯ್ಕೆ ಆಗಬೇಕಂದ್ರೆ ಮಿನಿಮಮ್ 10 ಇಯರ್ಸ್ ಆಫ್ ಒಂದು ಸರ್ಕಾರಿ ಹುದ್ದೆಯಲ್ಲಿ ಅವ್ರದ್ದೊಂದು ಅನುಭವ ಇರಬೇಕು, ಸೇವಾ ಅನುಭವ. ಆ್ಯಂಡ್ ಅದರ ಜೊತೆ ಅವ್ರ ಮೇಲೆ ಯಾವುದೇ ಭ್ರಷ್ಟಾಚಾರ ಮತ್ತು ಇನ್ಯಾವ ಥರ ಪಕ್ಷದಲ್ಲಿ ಗುರುತಿಸ್ಕೊಂಡಂಥದ್ದು ಇನ್ಯಾವುದೋ ಆರೋಪಗಳು ಇರಬಾರ್ದು. ಬಟ್ KPSCಯಲ್ಲಿ ಆಯ್ಕೆ ಆಗಿರುವಂಥ ಎಲ್ಲ ಸದಸ್ಯರ ಮೇಲೂ ಕೂಡ ಈ ವಿಷಯದ ಬಗ್ಗೆ ಹೇಳಲ್ಲ, ಬಟ್ ಕೆಲವೊಂದಿಷ್ಟು ಸದಸ್ಯರ ಮೇಲೆ ಭ್ರಷ್ಟಾಚಾರ ಆರೋಪನೂ ಇದೆ, ಪಕ್ಷದಲ್ಲಿ ಗುರುತಿಸ್ಕೊಂಡಿರೋದು ಇದೆ, ಆ್ಯಂಡ್ ಅವರು ನಿಯಮವನ್ನು ಉಲ್ಲಂಘಿಸಿದ್ದು ಇದೆ. ಇತ್ತೀಚೆಗಷ್ಟೇ ಭೋಜ ನಾಯ್ಕ ಅವ್ರನ್ನು ಕೂಡ ಆಯ್ಕೆ ಮಾಡ್ತಾರೆ. ಅವ್ರ ಮೇಲೂ ಕೂಡ ಹಲವಾರು ಭ್ರಷ್ಟಾಚಾರದ ಆರೋಪಗಳಿದೆ ಆ್ಯಂಡ್ ಲೋಕಾಯುಕ್ತದಲ್ಲಿ ಅವ್ರ ಬಗ್ಗೆ ಕೇಸ್ ಕೂಡ ನಡೀತಾ ಇದೆ. ಸೊ ಆದರೂ ಕೂಡ ಅವರನ್ನು KPSC member ಆಗಿ ಸರ್ಕಾರ ಆಯ್ಕೆ ಮಾಡುತ್ತೆ ಈ ಬಾರಿ, ಅದು ಕೂಡ ನಿಮ್ಗೆ ಗೊತ್ತು. ಬಟ್ ಇದರ ಜೊತೆ ಇವರು ಮಾನ್ಯ KPSC ಅಧ್ಯಕ್ಷರು ಶಿವಶಂಕರಪ್ಪ ಸಾವ್ಕಾರು ಸರ್ಕಾರಿ ಹುದ್ದೆಯಲ್ಲಿ ಇದ್ದವರಲ್ಲ. ಇವರು ಭಾರತೀಯ ರಾಷ್ಟ್ರೀಯ ಸಹಕಾರಿ ಕೋಆಪರೇಟಿವ್ ಯೂನಿಯನ್ ಬ್ಯಾಂಕ್ ಏನಿದೆ ಕಲಬುರಗಿಯಲ್ಲಿ ಒಂದು ಫೀಲ್ಡ್ ಪ್ರಾಜೆಕ್ಟ್ನಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇರ್ತಾರೆ. ಬಟ್ ಇವರನ್ನು ಅದೆಂಗೆ ಇವರು BJPಯವರು ಆಯ್ಕೆ ಮಾಡಿದ್ರು, ವಿಶೇಷವಾಗಿ ಯಡಿಯೂರಪ್ಪ ಅವರು ಅಂತಂದರೆ, ಇವರಿಗೆ ನೇರವಾಗಿ ನೇರವಾಗಿ ಅವರೇ ಒಪ್ಕೊಂಡಿದ್ದಾರೆ. KPSC chairman Shivashankarappa ಸಾವ್ಕಾರೇ ಒಪ್ಕೊಂಡಿದ್ದಾರೆ. ನನಗೆ KPSC ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಾಗ ಏನಿದೆ ಒಂದು ಅಧಿಸೂಚನೆ ಏನಿತ್ತಲ್ಲ ಅದು ತಪ್ಪಾಗಿದೆ. ಆ್ಯಕ್ಚುಲಿ ಸರ್ಕಾರಿ ಸೇವಾ ಅಡಿಯಲ್ಲಿ ನಾನು ಆಯ್ಕೆ ಆಗಬೇಕಾಗಿತ್ತು. ಬಟ್ ಇದು ನನಗೂ ಕೂಡ ಈ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಕಾರಣ ನಾನು ಒಂದು ಅಪಘಾತ ಆಗಿ ಮನೆಯಲ್ಲಿ ರೆಸ್ಟ್ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಸಡನ್ನಾಗಿ ನನಗೆ KPSCಯ ಸದಸ್ಯರಾಗಿ ಆಯ್ಕೆ ಮಾಡಿದ್ದಾರೆ ಅನ್ನೋ ಒಂದು ವಿಷಯ ಗೊತ್ತಾಗುತ್ತೆ. ಬಟ್ ನನಗೂ ಇದು ನೇಮಕಾತಿ ಅಧಿಸೂಚನೆಯಲ್ಲಿ ತಪ್ಪಿದೆ ಅಂತ ಅನ್ನಿಸ್ತಾ ಇದೆ ಅಂತ ಅವರೇ ಒಪ್ಕೊಂಡಿದ್ದಾರೆ. ಹಾಗೆ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಹೈಕೋರ್ಟ್ಗೆ PIL ಕೂಡ ಸಲ್ಲಿಕೆ ಆಗಿರುತ್ತೆ. ಆವಾಗ ಇದನ್ನು ನೇತೃತ್ವವನ್ನು ವಹಿಸ್ಕೊಂಡವರು ಸಿದ್ದರಾಮಯ್ಯನವರೇ ಆಗಿರ್ತಾರೆ. ಅವರೇ ಇದ್ರ ಬಗ್ಗೆ ಕ್ವಶನ್ ಮಾಡಿರ್ತಾರೆ ಸದನದಲ್ಲಿ, ಹೆಂಗೆ ನೀವು ಆಯ್ಕೆ ಮಾಡಿದ್ರಿ ಅಂತ. ಇಷ್ಟೆಲ್ಲ ಆಗಿದೆ. KPSCಯಲ್ಲಿ ಯಾಕೆ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನೇಮಕಾತಿಗಳು ನಡೆಯಲ್ಲ ಅನ್ನೋದಕ್ಕೆ ಇದಕ್ಕಿಂತ ಹೆಚ್ಚಿನ ಉದಾಹರಣೆಗಳು ಇನ್ನೇನು ಕೊಡಬೇಕಾಗತ್ತೆ ಹೇಳಿ. ನಮ್ಮನ್ನು ಆಯ್ಕೆ ಮಾಡ್ತೀವಿ ಅಂತಲ್ಲ ಆ ಕುರ್ಚಿಗೆ ಹೋಗಿ ಕೂತ್ಕೊಂಡವರೇ ಭ್ರಷ್ಟಾತಿ ಭ್ರಷ್ಟರಿರುವಾಗ, ಅವರೇ ದೊಡ್ಡ ದೊಡ್ಡ ಕರಪ್ಟೆಡ್ ಇರುವಾಗ ಹೆಂಗೆ ಪ್ರಾಮಾಣಿಕ ಅಧಿಕಾರಿಗಳನ್ನು ಆಯ್ಕೆ ಮಾಡೋಕ್ಕಾಗುತ್ತೆ? ಇವತ್ತು ತುಂಬ ಜನ ಹೇಳ್ತಾ ಇದ್ದಾರೆ, ಇವರು ರೀನೋಟಿಫಿಕೇಷನ್ ಗ್ಯಾಂಗು, ಇವರೇನೋ ಮರು ಅಧಿಸೂಚನೆಗಾಗಿ ಏನೇನೋ ಮಾಡ್ತಾ ಇದ್ದಾರೆ ಸರ್ಕಸ್ಗಳು, ಇಲ್ಲಿ ನೈಜವಾಗಿ ಪ್ರಾಮಾಣಿಕರಿಗೆ ಮೋಸ ಆಗ್ತಿದೆ. ಪ್ರಾಮಾಣಿಕರಿಗೆ ಯಾರಿಗೂ ಮೋಸ ಆಗ್ತಿಲ್ಲ. ಪ್ರಾಮಾಣಿಕರಿಗೆ ಹೌದು ಓಕೆ ಪಾಸ್ ಆಗಿದ್ದಾರಾ ನ್ಯಾಯಯುತವಾಗಿ, ಹಾಗಾದರೆ ಮುಖ್ಯ ಪರೀಕ್ಷೆಗೆ ಹೋಗಿ ಇಂಟರ್ವ್ಯೂಗೆ ಹೋದ್ಮೇಲೆ ಇವರೆಲ್ಲ ಆಯ್ಕೆ ಆಗ್ತಾರ? ಇವರನ್ನು ಬಲಿಪಶುಗಳನ್ನಾಗಿ ಮಾಡಿ ತಮಗೇನು ಬೇಕಾದ ಲಾಭವನ್ನು ಪಡೆದುಕೊಳ್ಳೋದಕ್ಕೆ ಇವ್ರನ್ನ ಆಯ್ಕೆ ಮಾಡಿದ್ದಾರೆ ಅಷ್ಟೆ. ನಾವು ಯಾಕೆ ಈ ಒಂದು ನೋಟಿಫಿಕೇಷನ್ ವಿರುದ್ಧ ಇಷ್ಟೊಂದು ಧ್ವನಿ ಎತ್ತಾ ಇದ್ದೀವಿ ಅಂತಂದರೆ, ನಮ್ಮ ಹತ್ರ ಹಲವಾರು ಮಾಹಿತಿ ಇದೆ, ಬಟ್ ಅದಕ್ಕೆ ಸಾಕ್ಷಿಗಳಿಲ್ಲ.
ಇದೇ ಮಾಹಿತಿ ಹಲವಾರು ಜನ ಈ ಒಂದು ನೋಟಿಫಿಕೇಷನ್ ತುಂಬ ಜನ ಇದ್ದಾರೆ ಒಳನುಸುಳುಕೋರರು, ಬಟ್ ಅವರೆಲ್ಲ ಆಯ್ಕೆ ಆಗಿಬಿಡ್ತಾರೆ, ಪ್ರಾಮಾಣಿಕರಿಗೆ ಬೆಲೆ ಸಿಗಲ್ಲ. ಇನ್ ಕೇಸ್ ಆಫ್ ಈ ಒಂದು ನೇಮಕಾತಿ ಹೋಗಲಿ, ಅಟ್ಲೀಸ್ಟ್ ಒಂದು ರಿಫಾರ್ಮ್ ಆಗಬೇಕಲ್ವಾ? ಎಷ್ಟು ವರ್ಷ ಅಂತ ಇದೇ ರೀತಿಯಾದಂಥ ಭ್ರಷ್ಟ ವ್ಯವಸ್ಥೆಯನ್ನು ಸಹಿಸ್ಕೊಂಡು ಕೂತ್ಕೊಳ್ಳೋದು? ಅಟ್ಲೀಸ್ಟ್ ಬೇಡ, ಈ ನೇಮಕಾತಿ ವಿಚಾರವಾಗಿ ನಿಮ್ಗೆ ಏನಾದರೂ ದ್ವೇಷ ಇದ್ದರೆ ಓಕೆ, ಅಟ್ಲೀಸ್ಟ್ KPSC ಸುಧಾರಣೆ ಅನ್ನೋ ಒಂದು ವಿಚಾರವನ್ನಾದರೂ ತೆಗೆದುಕೊಳ್ಳಿ. ಅಟ್ಲೀಸ್ಟ್ ಈ ಬಾರಿ ಆದರೂ ಒಂದು ಇಂಪ್ರೂವ್ಮೆಂಟ್ ಆದರೆ ಪ್ರತಿ ವರ್ಷ ನೋಟಿಫಿಕೇಷನ್ ಆಗೋ ರೀತಿ ಒಂದು ಒಳ್ಳೆ ಕ್ಯಾಲೆಂಡರ್ ಮೇಂಟೈನ್ ಮಾಡಲಿ, ಪಾರದರ್ಶಕ ಆಗಲಿ KPSC ಅನ್ನೋದು ನಮ್ಮೆಲ್ಲರ ಒಂದು ಅಭಿಲಾಷೆ ಆ್ಯಂಡ್ ಅದೇ ನಮ್ಮೆಲ್ಲರ ಒಂದು ಆಸೆ ಕೂಡ. ಅದಕ್ಕೋಸ್ಕರ ನಾವೆಲ್ಲ ಸಪೋರ್ಟ್ ಮಾಡ್ತಾ ಇರೋದು. ಅದನ್ನು ಬಿಟ್ಟು ಯಾರಿಗೋ ಒಂದಿಷ್ಟು ಜನರಿಗೆ ಮೋಸ ಆಗುತ್ತೆ, ಇನ್ಯಾರಿಗೋ ಏನೋ ಆಗುತ್ತೆ ಅಂತ ಮೆಜಾರಿಟಿ ಆಫ್ ಪೀಪಲ್ಗೆ ಆಗಿರುವಂಥ ಅನ್ಯಾಯವನ್ನು ಸಹಿಸ್ಕೊಂಡು ಕೊಡೋದಕ್ಕಾಗಲ್ಲ. ಎಸ್ಪೆಷಲಿ ಇದು ಪ್ರಶ್ನೆ ಪತ್ರಿಕೆ ವಿಚಾರ ಬೇಕು ಅಂತಲೇ ಪ್ರತಿ ಬಾರಿ ಮರುಪರೀಕ್ಷೆ ಆದಾಗೆಲ್ಲ ಕ್ವಶನ್ ಪೇಪರ್ನ ತಪ್ಪು ತಪ್ಪಂಗೆ ಕೊಟ್ಟರೆ ಎಲ್ಲವನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಹೋಗಿ ಎಕ್ಸಾಮ್ ಬರೆಯೋಕ್ಕಾಗತ್ತಾ? ಇದೇ ತಪ್ಪನ್ನು UPSC ಅವ್ರು ಮಾಡಿದರೆ ಸುಮ್ಮನೆ ಇರ್ತಿದ್ರು ಎಲ್ಲ ಸ್ಟೇಟ್ ಅವರು. ಇಷ್ಟೊತ್ತಿಗೆ ಏನು ಮಾಡ್ತಾಯಿದ್ರು ಅವರು? ಬೇರೆ ರಾಜ್ಯಗಳಲ್ಲಿ ಬೇರೆ ಪಬ್ಲಿಕ್ ಸರ್ವಿಸ್ ಕಮಿಷನಲ್ಲಿ ಅಲ್ಲಿ ವಿದ್ಯಾರ್ಥಿಗಳಿಗಿರೋ ಒಗ್ಗಟ್ಟು ನಮ್ಮಲ್ಲಿ ಯಾಕಿಲ್ಲ? ಒಬ್ಬರಿಗೆ ಇಲ್ಲಿ ಅನ್ಯಾಯ ಆದರೂ ಸಹಿಸ್ಕೊಂಡು ನಾವು ನೋಡ್ತೀವಿ, ಅದೇ ನಾವೇ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡ್ಕೊಂಡು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ಹೋದರೆ ಸುಮ್ಮನೆ ಇರ್ತಾರೆ. ಬರೀ ಹಾಲ್ ಟಿಕೆಟಲ್ಲಿ ಮೆನ್ಷನ್ ಮಾಡಿರೋ ರೂಲ್ಸ್ಗಳನ್ನ ಬ್ರೇಕ್ ಮಾಡಿದ್ರೆ FIR ಹಾಕ್ತಾರೆ ವಿದ್ಯಾರ್ಥಿಗಳ ಮೇಲೆ. ಇನ್ನು ಇವರು ರೂಲ್ಸ್ನೇ ಬ್ರೇಕ್ ಮಾಡಿ ಈಗ ಅಧ್ಯಕ್ಷರಾಗಿದ್ದಾರೆ, KPSC members ಆಗಿದ್ದಾರೆ, ಇದನ್ನೆಲ್ಲ ಕೇಳೋರು ಯಾರು? ಎಲ್ಲಿವರೆಗೂ ನಮ್ಮಲ್ಲಿರ್ತಕ್ಕಂಥ ಧ್ವನಿಯನ್ನು ನಾವು ಇಂಥದ್ರ ವಿರುದ್ಧ ಎತ್ತೋದಿಲ್ವೋ ಅಲ್ಲಿವರೆಗೂ ಅವ್ರು ಏನು ಮಾಡ್ಬೇಕು ಆ ಕೆಲಸಗಳನ್ನ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಇಷ್ಟು ವರ್ಷ ಆದರೂ KPSCಲಿ ಭ್ರಷ್ಟರೇ ನೇಮಕ ಆಗ್ತಾ ಇದ್ದಾರೆ, ಭ್ರಷ್ಟ ವ್ಯವಸ್ಥೆಯಿಂದನೇ ಕೂಡ್ತಾ ಇದೆ, ಅವರು ತಮ್ಮ ಕೆಲಸವನ್ನು ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ. ದಯವಿಟ್ಟು ಈ ವಿಷಯವಾಗಿ ಹೇಳ್ತಾ ಇದ್ದೀನಿ, ನನಗೇನಾದ್ರು ಈ ವಿಷಯದಲ್ಲಿ KPSCಯ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ನ್ಯಾಯ ಸಿಕ್ತು ಅಂತಂದರೆ ಅವತ್ತೇ ನಾನು ನನ್ನ ಚಾನಲ್ನ ಡಿಲೀಟ್ ಮಾಡ್ತೀನಿ. ನನಗಿದ್ರ ಅವಶ್ಯಕತೆ ಇಲ್ಲ, ಇದರಿಂದ ನಾನೇನೋ ಮಾಡುವಂಥದ್ದು ಏನೂ ಇಲ್ಲ. ನಾನು ಎಷ್ಟೋ ಕಣ್ಣಾರೆ ನಮ್ಮ ಜಿಲ್ಲೆಯಲ್ಲೇ ಕಂಡಿದ್ದೀನಿ, ನಾನು ಎಷ್ಟೋ ಅನ್ಯಾಯ ಅಕ್ರಮವಾಗಿ ಆಯ್ಕೆ ಆಗೋರನ್ನ, ಆಯ್ಕೆ ಆಗಿರೋರನ್ನ ಏನು ಮಾಡ್ತಾ ಇದ್ದಾರೆ ಈಗ ಸದ್ಯಕ್ಕೆ ಅವರೆಲ್ಲ ಅನ್ನೋದನ್ನು ನೋಡಿದ್ದೀನಿ. ನಿಮಗೇನಾದರೂ ಅಷ್ಟು ಪೂರಕ ಮಾಹಿತಿ ಬೇಕಿದ್ರೆ ಬನ್ನಿ ನಮ್ಮ ಜಿಲ್ಲೆ ಕರ್ಕೊಂಡು ಹೋಗಿ ಒಂದ್ಸಲ ತೋರಿಸ್ತೀನಿ. KPSCಗೆ ಅತಿ ಭ್ರಷ್ಟ ಚೇರ್ಮನ್ಗಳನ್ನು ಕೊಟ್ಟಿರುವಂಥ ಜಿಲ್ಲೆ ನಮ್ಮದು. ಈ ಹಿಂದೆ ಅವರು ಕೂಡ ಅಷ್ಟೇ, ಭೀಮಪ್ಪ ಗೋನಾಳ್ ಪ್ರತಿ ಬಾರಿ ಕೂಡ ಈ ರೀತಿ ಆಗ್ತಾ ಇದೆ. ಸೊ ಅದಕ್ಕೆ ಇದನ್ನು ಏನಾದರೂ ಮಾಡಿ ಇದಕ್ಕೊಂದು ಪ್ರಿಕಾಷನ್ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಬಾರಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಈ ಒಗ್ಗಟ್ಟನ್ನು ಒಡೆಯೋದಕ್ಕೆ ಯಾರೇ ಪ್ರಯತ್ನ ಮಾಡಿದ್ರು ಕೂಡ ನಾವು ಈ ವಿಚಾರಕ್ಕೆ ಬಗ್ಗಲ್ಲ ಆ್ಯಂಡ್ ನಮ್ಮ ಒಗ್ಗಟ್ಟನ್ನು ಬಿಟ್ಟು ಕೊಡಲ್ಲ. ಕಡೆವರೆಗೂ ನಮ್ಮ ಅಲ್ಟಿಮೇಟ್ ಉದ್ದೇಶವೇ KPSCಯ ಸುಧಾರಣೆ, ಈ ಬಾರಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗಾಗಿರುವಂಥ ಅನ್ಯಾಯಕ್ಕೆ ನ್ಯಾಯ ಕೊಡಿಸೋದು. ಧನ್ಯವಾದ.